ಅಗಲವಾದ ಪಾತ್ರೆಗೆ ಒಂದು ಗ್ಲಾಸು ನೀರು ಹಾಕಬೇಕು. ಇದು ಒಂದು ಮುದ್ದೆಗೆ ಆಗೋಷ್ಟು ಮಾಡ್ತಿರೋದು. ಆಮೇಲೆ ನೀರು ಕುದಿಯೋಕ್ಕಿಟ್ಟು 1.25 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ನೀರು ಜೊತೆ ಅದನ್ನು ಚೆನ್ನಾಗಿ ಕಲಕಬೇಕು, ಯಾವುದೇ ರೀತಿ ಗಂಟಿಲ್ದಂಗೆ. ಈ ಕಲಸಿದ ಹಿಟ್ಟು ನೀರನ್ನು ಬಿಸಿ ಬಿಸಿ ಕುದೀತಿರೋಂಥ ನೀರಿಗೆ ಹಾಕಬೇಕು. ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಇಲ್ಲಿ ಆಪ್ಷನಲ್ ಆಗಿ ಬೇಕಾದರೆ ನೀವು ತುಪ್ಪ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇದು ಚೆನ್ನಾಗಿ ಕುದ್ಮೇಲೆ ನೀರು ಅದಕ್ಕೆ ಒಂದು ಬಟ್ಲಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಬೇಯಿಸ್ಕೋಬೇಕು. ಒಂದು 4-5 ನಿಮಿಷ ಬೇಯಿಸ್ಕೋಬೋದು. ಇಲ್ಲಿ ನಾವು ಒಂದು ಮುದ್ದೆಗೆ ಬೇಕಾದಷ್ಟು ಹಾಗೆ ಮಾಡ್ತಾಯಿದ್ದೀನಿ. ಅದನ್ನು ಈಗಲೇ ತುಂಬ ಚೆನ್ನಾಗಿ ಕಲಕಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟು 4-5 ನಿಮಿಷ ಬೆಂದ ಮೇಲೆ ಕೆಳಗಡೆ ಇಳಿಸ್ಕೊಂಡು ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಈಗ ಉಂಡೆ ಕಟ್ಟಕ್ಕೆ ರೆಡಿಯಾಗಿದೆ. ನೀವು ಮಣೆ ಮೇಲಾದರೂ ಮಾಡ್ಕೋಬೋದು ಕೈಯಲ್ಲಿ, ಇಲ್ಲಾಂದರೆ ಈ ಥರ ಬಟ್ಲಲ್ಲಿ ಹಾಕಿ ನೀವು ಸುತ್ತ ತಿರುಗಿಸ್ತಾ ಇದ್ದರೆ ರೌಂಡ್ ಶೇಪಲ್ಲಿ ಬರುತ್ತೆ. ಮತ್ತು ಇದು ವೆಜ್ಜು ನಾನ್ ವೆಜ್ಜು ಯಾವುದೇ ರೀತಿ ಸಾಂಬಾರು ಜೊತೆ ಮುದ್ದೆ ಚೆನ್ನಾಗಿರುತ್ತೆ, ಕಾಂಬಿನೇಷನ್ನು ಚೆನ್ನಾಗಿ.